Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಏನಪ್ಪ ಇವತ್ತು ವಿಷಯ ಅಂತ ಅಂದ್ರೆ ಭತ್ತದ ತೋರಣದ ಬಗ್ಗೆ, ಧಾನ್ಯಲಕ್ಷ್ಮಿ ಸ್ವರೂಪವಾದ ಭತ್ತದ ತೋರಣ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಸೊ ಅದು ಮಾಹಿತಿ ಕೊಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ವಿಡಿಯೋನ. ಸೊ ಬನ್ನಿ, ಹಾಗಿದ್ರೆ ಭತ್ತದ ತೋರಣವನ್ನ ಹಾಕೋದ್ರಿಂದ ಮನೆಗೆಲ್ಲ ಎಷ್ಟೆಲ್ಲ ಲಾಭ ಇದೆ ಅಂತ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಮೊದಲನೇದಾಗಿ ಬಂದ್ಬಿಟ್ಟು ಭತ್ತದ ತೋರಣವನ್ನ ಯಾಕಪ್ಪ ಹಾಕ್ತಾರೆ, ಮನೆಯ ಮುಖ್ಯ ದ್ವಾರದಲ್ಲಿ ಯಾಕಪ್ಪ ಹಾಕ್ತಾರೆ ಅಂತ ಅಂದ್ರೆ ನಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸ್ಲಿ ಅಂತ ಭತ್ತದ ತೋರಣವನ್ನ ಹಾಕ್ತಾರೆ. ಮೀನ್ಸ್ ಮನೆಯಲ್ಲಿ ಯಾವಾಗಲೂ ಜಗಳ ಆಗ್ತಿರೋದು, ಗಂಡ ಹೆಂಡತಿ ಕಿರಿಕಿರಿ ಆಗಿರ್ಬೋದು, ಮನೆಯಲ್ಲೇನೆ ಏನೋ ಒಂಥರ ನೆಮ್ಮದಿ ಇಲ್ಲದೆ ಇರೋಂಗಿರೋದು, ಸಂತೋಷ ಇಲ್ಲದೆ ಇರೋದು, ಖುಷಿ ಇಲ್ಲದೆ ಇರೋದು, ಈ ತರ ಎಲ್ಲ ಹಾಕ್ತಿದ್ರೆ ಇದ್ರಲ್ಲಿ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಇದೆ ಅಂತ ಅರ್ಥ. ಸೊ ಈ ನೆಗೆಟಿವ್ ಎನರ್ಜಿ ಹೋಗೋದಕ್ಕೆ ಬಂದ್ಬಿಟ್ಟು ಭತ್ತದ ತೋರಣವನ್ನ ಹಾಕ್ತಾರೆ. ಭತ್ತದ ತೋರಣ ಹಾಕಿದ್ರೆ ಅದೊಂದು ಲಕ್ಷ್ಮೀ ಸ್ವರೂಪ. ಹಾಗೆ ನೆಗೆಟಿವ್ ಎನರ್ಜಿ ಏನಾದ್ರು ಇದ್ರೆ ಅದು ಹೊರಗೆ ಹೋಗುತ್ತೆ, ಹೊರಗಡೆಯಿಂದ ಕೂಡ ನಮ್ಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಭತ್ತದ ತೋರಣ ಅಂತ ಅಲ್ಲ, ಮನೆ ಬಾಗಿಲಿಗೆ ಅಲಂಕಾರಿಕ ವಸ್ತುಗಳಾಗಿ ತುಂಬಾನೇ ತೋರಣಗಳು ಬಂದಿದಾವೆ. ಸೊ ಬೆಲ್ಸೋದಿರ್ಬೋದು ಅಥವಾ ಮಾವಿನ ತೋರಣಗಳಿರ್ಬೋದು, ಆ ತೋರಣದಲ್ಲಿ ದೇವರ ಮೂರ್ತಿ ಕೂಡ ಇರ್ಬೋದು. ಸೊ ಇಂಥ ತೋರಣಗಳೆಲ್ಲ ಬಂದಿದಾವೆ. ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋದು, ತುಂಬಾ ಮನೆಗಳಲ್ಲಿ ನೋಡ್ತಾ ಇರುವಂತದ್ದು ಬಂದ್ಬಿಟ್ಟು ಭತ್ತದ ತೋರಣ. ಸೊ ಭತ್ತದ ತೋರಣ ಯಾಕಪ್ಪ ಹಾಕ್ತಾರೆ? ಬರೀ ನೆಗೆಟಿವ್ ಎನರ್ಜಿ ಮಾತ್ರಕ್ಕಲ್ಲ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸ್ಲಿ ಅಂತ ಭತ್ತದ ತೋರಣವನ್ನ ಹಾಕ್ತಾರೆ. ಇದು ಬಂದ್ಬಿಟ್ಟು ಧಾನ್ಯ ಲಕ್ಷ್ಮಿ ಸ್ವರೂಪ ಅಂತಾನೆ ಹೇಳ್ಬೋದು. ಯಾವಾಗ್ಲೂ ಸಮೃದ್ಧಿಯನ್ನ ತುಂಬಿರುತ್ತೆ ಅನ್ನೋದೊಂದು ನಂಬಿಕೆಯಿಂದ ಇವಾಗ ಜಾಸ್ತಿ ಜನರ ಮನೆಗಳಲ್ಲಿ ನೋಡ್ತಾ ಇರುವಂತದ್ದೇ ಭತ್ತದ ತೋರಣ. ಸೊ ಅಂತವ್ರ ಮನೆಯಲ್ಲಿ ಕೆಲವೊಂದು ಮನೆನ ನೋಡಿದ್ರೆ ಅನ್ಸುತ್ತೆ, ಸೊ ಅವ್ರ ಮನೆಯಲ್ಲಿ ಚೆನ್ನಾಗಿರ್ಬೋದೇನೋ ಅಂತ ಹೊರಗಡೆ ನೋಡ್ತಾ ಹೋಗ್ತಾ ಇದ್ರೆ ಅನ್ಸುತ್ತೆ. ಬಟ್ ಕೆಲವೊಬ್ಬರ ವಿಷಯದಲ್ಲಿ ಅದೆಲ್ಲ ನಿಜ ಕೂಡ ಆಗಿರುತ್ತೆ. Because ಅದು ಕೂಡ ದೇವರ ಸ್ವರೂಪ. ನಾವು ಆಹಾರವಾಗಿ ತಗೊಂತಾ ಇರೋದೇ ಅನ್ನ. ಅನ್ನ ಯಾವ್ದ್ರಿಂದ ಆಗುತ್ತೆ? ಭತ್ತದಿಂದ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಭತ್ತದ ತೋರಣನ ಮುಖ್ಯ ದ್ವಾರದ ಮೇಲಾದ್ರೂ ಹಾಕ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇದ್ರೆ ದೇವರ ಮನೆಯ ಬಾಗಿಲ ಹತ್ರ ಕೂಡ ಭತ್ತದ ತೋರಣವನ್ನ ಹಾಕ್ಬೋದು. ಮೀನ್ಸ್ ಕೆಲವೊಂದು ಸೀರಿಯಲ್ಸ್ ಅಲ್ಲಿ ಕೂಡ ನೋಡಿ ನೀವು ಎಷ್ಟೊಂದ್ ಸಲ ಅಬ್ಸರ್ವ್ ಮಾಡಿ, ಅವರು ಕೂಡ ಭತ್ತದ ತೋರಣವನ್ನ ಹಾಕಿರ್ತಾರೆ. Because ಅವರು ಅಲಂಕಾರಿಕ ವಸ್ತುವಾಗಿ ಬಳಸ್ಬೋದು. ನಾವು ಎಲ್ಲಾನು ಒಂದು ದೇವರ ಸ್ವರೂಪ ಅಂತ ಇದನ್ನ ಬಳಸ್ಬೇಕಾಗತ್ತೆ.
ಸೊ ಇದು ಬಂದ್ಬಿಟ್ಟು ಯಾವ ಥರ ಇರಬೇಕು ಅಂತಂದರೆ ಅಲಂಕಾರಿಕ ವಸ್ತುಗಳಾಗಿ ಸಿಗುತ್ತೆ, ಪ್ಲಾಸ್ಟಿಕ್ಕಿಂದ ಅವನು ಮಾಡಿರ್ತಾರೆ. ಸೊ ಅಂಥದನ್ನ ತರಬಾರ್ದು. ಮನೆಗೆ ಯಾವಾಗ್ಲೂ ಮಾಮೂಲಿ ನಾವು ಬೆಳಿತೀವಲ್ಲ ಭತ್ತನ, ಅದೇ ಭತ್ತದಲ್ಲಿ ಮಾಡಿರ್ತಾರೆ. ಸೊ ಅದನ್ನ ತಗೊಬಂದು ಮನೆಯಲ್ಲಿ ಹೇಗೆ ಮಾಡಬೇಕು, ಯಾವ ವಾರ ತರಬೇಕು ಅಂದರೆ ಫಸ್ಟ್ ಬಂದ್ಬಿಟ್ಟು ನೀವು ಗುರುವಾರ ತಗೊಂಡ್ ಬಂದ್ರೆ ತುಂಬಾನೇ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಗುರುವಾರ ತಂದು ಮನೆಯಲ್ಲಿಟ್ಟು ಶುಕ್ರವಾರ ಪೂಜೆ ಮಾಡಿ ಮನೆ ಬಾಗಿಲಿಗೆ ಮುಖ್ಯ ದ್ವಾರಕ್ಕೆ ಅದನ್ನ ಹಾಕಿದ್ರೆ ತುಂಬಾನೇ ಒಳ್ಳೇದಾಗತ್ತೆ, ತುಂಬಾನೇ ಶ್ರೇಷ್ಠ ಅಂತ ಕೂಡ ಹೇಳ್ಬೋದು. ಹಾಗೇನೇನೆ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಫಸ್ಟು ತಂದಾಗ ಮನೆಯಲ್ಲಿ ಪೂಜೆ ಮಾಡಿ ಇಟ್ಟು ಮತ್ತೆ ಬೆಳಗ್ಗೆ ಶುಕ್ರವಾರ ಎದ್ದು ಸ್ನಾನ ಎಲ್ಲ ಮಾಡಿ ಮತ್ತೆ ಪೂಜೆ ಮಾಡಿ ಬಾಗಿಲಿಗೆ ಕಟ್ಟಿ ಡೈಲಿ ಪೂಜೆ ಮಾಡ್ಕೊಂಡು ಬಂದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಹಾಗೆ ಡೈಲಿ ಆಗ್ಲಿಲ್ಲ ಅಂದ್ರೂ ಒಂದು ಸೋಮವಾರ, ಶುಕ್ರವಾರ, ಮಂಗಳವಾರ ಈ ತರ ಗುರುವಾರಗಳಲ್ಲಿ ಮನೆ ದೇವರಿಗೆ ದೀಪವನ್ನ ಹಚ್ಚಿ ಆಮೇಲೆ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಸೊ ನಾನು ನಿಮ್ಗೆ ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಕೂಡ ನಮ್ಮನೆ ಬಾಗಿಲಿಗೆ ಭತ್ತದ ತೋರಣವನ್ನ ಹಾಕಿದ್ದೀನಿ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇರಿ ನನ್ನ ಚಾನಲ್ನ. ಮತ್ತಷ್ಟು ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.